Hi, hello, namaste. Karavali kitchen and vlog YouTube ಚಾನಲ್ಗೆ ಮಾತೆರೆಲ್ಲ ಸ್ವಾಗತ. ಇನ್ನು ಶುಕ್ರವಾರ ಸುಮಾರು ದಿನ ನಾನು ಸರೀಟ್ ವ್ಲಾಗ್ ಮಲ್ಪಂದೆ. ಸುಮಾರು ಪಂಡ ಒಂಜಿ ರಡ್ಡ್ ದಿನ ಆಂಡ್ ಮೇ ಬಿ ವ್ಲಾಗ್ ಮಲ್ಪಂದೆ. ದಾಯೆಗಂದು ಗೊತ್ತುಂಡು ನಿಕ್ಲೆಗ್ ಯಾನ್ ದಾಯ ವ್ಲಾಗ್ ಮಲ್ದಿಜಿ ಪಂತ ಯಾನ್. ಆಂಡಲ ಕೆಲವು ನ್ಯೂ ಸಬ್ಸ್ಕ್ರೈಬರ್ಸ್ ನಕ್ಲೆಗ್ ಹೇಮಕ್ಕನ ಪಪ್ಪ ಡೆತ್ ಆಯೆರ್. ಡೆತ್ ಪಂಡ ಆರೆಗ್ ಸಡನ್ಲಿ ಹಾರ್ಟ್ ಅಟ್ಯಾಕ್ ಆಯಿನಿ. ಅಂಚಾದ್ ಎಂಕ್ಲ ಮನಸ್ಸಿಜ್ಜಿ ವ್ಲಾಗ್ ಮಲ್ಪರೆ. ಬೊಕ್ಕ ಆರ್ ಪಾಪ ಶಾಪಿಗೆ ಬರೋಂದಿಜ್ಜೆರ್. ಅಂಚಾದ್ ಎಂಕಿತ್ತೆ ಶಾಪಿಗೆ ಪೋಡಾಪುಂಡು. ದಾಯೆ ಪಂಡ <clears throat> ಅವ್ಲು ಏರ್ಲ ಬೋಡತ್ತೆ ದೀಪಾವಳಿ ಸೀಸನ್ ಪಾಪ. ಆಂಡಲ ಆರಿನಿ ಶಾಪಿಗೆ ಬರ್ಪೆ ಪಂತೆರ್. ದಾಯೆ ಪಂಡ ಸುಮಾರು ಪಾರ್ಸಲ್ ಉಂಡು ಪಾಡಾರೆ ಎಂಕ್ಲೆಗ್. ಪಾಪ ಕೆಲವರು ಪೇಮೆಂಟ್ ಪೂರ ಪಾಡ್ದೆರ್. ಅಂಚಾದ್ ಪಾರ್ಸಲ್ ಒಂಜಿ ಪೋಡತೆ, ಐಕ್ಕೋಸ್ಕರ ಬರೊಂದುಲ್ಲೆರ್ ಶಾಪಿಗೆ. ಸೊ ಪಾರ್ಸಲ್ ಪೂರ ಆದಾರ್ ಮೇ ಬಿ ಪೋವೇರು, ಗೊತ್ತುಜ್ಜಿ ಎಂಕ್. ಅಂಚ ಯಾನ್ಲ ಪಿದಡ್ನಿತ್ತೆ ಗಹನನ್ ಸ್ಕೂಲಿಗೆ ಬುಡ್ದು ಅಂಚನೆ ಪೋಪೆ ಪಂದ್. ಮೇಯ್ನ್ ಅದು ಮೆನ್ಸ್ ವೇರ್ ಪೂರ ಉಂಡತ್ತೆ ಅಲ್ಪ. ಅಂಚಾದ್ ಕಸ್ಟಮರ್ ಬರ್ಪೆರ್. ಅಂಚ ಬಾರಿ ಕಷ್ಟ ಆತಂಡ್ ಈ ದೀಪಾವಳಿ ಸೀಸನ್ ದಪ್ಪಗ ದಾದ ಅನ್ಪುನು. ಓಕೆ, ಇನಿ ದೀಪ ಪೂರ ದೀಯೆರೆನ ಹಸ್ಬೆಂಡ್ ದೀಪ ಪೂರ ದೀದಾರ್ ಪೋಯೆರ್. ಗಹನ್ಲ ರೆಡಿ ಆತೆ ಸ್ಕೂಲುಗು. ಇನಿ ಗಾಡೆ ತಿಂಡಿ ದಾಲ ಮಲ್ದಿಜಿ. ಆಯೆ ಪೋದು ಅವಳು ಓನರ್ ನಕ್ಲು ಇಲ್ಲಲ್ ದೋಸೆ ತಿಂದು ಬತ್ತೆಗೆ. ನಮಕ್ ದೋಸೆ ಎಂಚ ಗೊತ್ತುಂಡು, ಕ್ಲೀನ್ ನೀಟ್ ಆದಿಪ್ಪೊಡು. ಐಕ್ ದಾಲ ಬೇತೆ ಮಿಕ್ಸ್ ಮಲ್ಪರಿಜ್ಜಿ. ನೀರುಳ್ಳಿ ಆಡು ಸಾಕ್ಸ್ ಬೊರ್ಚಿ ಮೇ ಬರ್ಸಾತ ಮೇ ಬೊರ್ಚಿ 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 ಸಾಕ್ಸ್ ಬೊರ್ಚಿ ನೆರ್ಪೇರು ಬರ್ಸಾತ ದೂರ ದೀಪ ತಂಜಿ ಬಿಟ್ಟೆ ಪೋ. ಸೊ ಐಕ್ ನೀರುಳ್ಳಿ ಪೂರ ಮಿಕ್ಸ್ ಆದಿತ್ತಂಗೆ. ಅಂಚಾದ್ ಒಂತೆ ತಿನ್ನಿಗೆ ಅಪ್ಪ ಬೊರ್ಚಿ ಬಂಡೆ ಅರ್ಥ ಆಪುನ ನಿಕ್ಕೆ ಅನ್ಪ ತೂಲಿಗೆ ಸಾಕ್ಸ್ ಪಾಡೊಂದುಲ್ಲೆ. ಐಗ್ ಒಂದು ಬರ್ಸ ಉಂಡು. ಬರ್ಸ ಇಪ್ಪುನಾಗ ನಮಕ್ ಶೂ ಪಾಡ್ರೆ ಇಜ್ಜಿ. ಶಾಲಿ ಶೂ ಓ ಶೂ ಹಾಳಾಪುಂಡು ಬರ್ಸಗ್ ಅಂಚೆನೆ. ಓಕೆ, ಯಾನ್ ಹೇಮಕ್ಕನ ಅಂಗಡಿ ರೀಚ್ ಆಯೆ. ಸೊ ಹೇಮಕ್ಕಲ ಬೊಕ್ಕ ಬತ್ತೇರು. ಮೇಯ್ನ್ ಆದಾರ್ ಪಾರ್ಸಲ್ ಪಾಡಂದು ಬತ್ತೀನಿ. ಮಸ್ತ್ ಚಂತ ಫೋನು ಮೆಸೇಜ್ ಪೂರ ಬರೋದಿತ್ತುಂಡು. ಬಟ್ ಅಕ್ಲು ಪನ್ಲಕನೆ ಅಕ್ಲು ಅರ್ಥ ಮಲ್ತೊಂದೆರ್. ಐಕ್ thank you so much ನಿಕ್ಲೆಗ್. ಸೊ ಪಾರ್ಸಲ್ ಪಾಡ್ದು ಬೊಕ್ಕ ಎಂಕ್ಲೆಗ್ ಕೂಡ ಸೂರತ್ದ ಒಂಜಿ ಪಾರ್ಸಲ್ ಬರ್ರೆ ಇತ್ತುಂಡು. ಸೊ ಅವೆಲ್ಲ ನಮಕ್ ಕುಲೊಂದು ರೇಟ್ ಪಾಡ್ಯೆರ್ ರಡ್ಡ್ ಜನ. ಪಾಪ ಎಂಕ್ ಅರೆನ್ ತೂನಗ ಬೇಜಾರಾವೊಂದಿತ್ತುಂಡು, ದಾದ ಮನ್ಪುನು, ಇಂಚೆ ಮೈಟ್ ಅಂಗಡಿಲ ಬೋಡತೆ. ಸೊ ಈತ್ ಪಾರ್ಸಲ್ ಎಂಕುಲು ಇನಿ ಪಾಡ್ನಿ. ಸೊ ಖುಷಿ ಆವೊಂದುಂಡು ಒಂಜೊಂಜಿ ಪಾರ್ಸಲ್ಲ ಎಂಕುಲು ಪೋಸ್ಟುಗು ಪೋದು ಪಾಡ್ನಗ. ಸೊ ಇಂಚೆನೆ ನಿಕ್ಲ ಸಪೋರ್ಟ್ ಪೂರ ಇಪ್ಪಡ್ ಎಂಕ್ಲೆಗ್.
ಓಕೆ, ಗಂಟೆ ಆತದ ಕಾಲ್ ಕಮ್ಮಿ ಆಚೆ ಒಂದು ಬತ್ತನು. ಯಾನಿತ್ತೆ ಬತ್ತಿನ ಹತ್ರ ಇಲ್ಲಾಗ ಗಹನೆಲ್ಲ ಸ್ಕೂಲ್ ತಂದು ನಾನು ಶಾಪಿಗೆ ಬೋದಿತ್ತೆ. ಪಂಡ ಹೇಮಕ್ಕಗಿತ್ತೆ ಒಂಚೂರು ಬರ್ರೆ ಕಷ್ಟ ಆಪುಂಡತೆ, ಅಂಚ ಅದು ಬರ್ಪೇರು ಮಿಡ್ಲು ಮಿಡ್ಲಡ್. ಐಕೋಸ್ಕರ ಯಾನ್ ಇತ್ತೆ ಶಾಪಿಗೆ ಪೋಂದುಲ್ಲೆ. ಇತ್ತೆ ಎಲ್ಲರದೊಕ್ಕಾರ ಕಂಟಿನ್ಯೂಸ್ ಬರ್ಪೇರಿಗೆ. ಅಂಚ ಇತ್ತೆ ಬತ್ತಿನ ಹತ್ರ ಜೋರು ಬಡ ಒಂದು ಬನ್ನಾಗ ಸತೀಶಣ್ಣೆ ತಿಕ್ಕೇರು. ಆರ ಇಲ್ಲಾಗ ವಡಪಾವು ಕೊನೊಂದು ಇತ್ತೇರು. ಸೊ ಎಂಕೈಟ್ ಎಂಕ್ಲ ಗಹನಗ್ಲ ಒಂಜಿ ಕೊರಿಯೇರು. ಸೊ ಜೋರು ಬಡ ಆತನ ಮಾರೆ. ಗಾನ ಗಾನ ವಡಪಾವು ಮಸ್ತ್ ಸಮಯದಕ್ಕೆ ವಡಪಾವು ತಿನ್ನೊಂದಿಲ್ಲ. ಹ್ಮ್ ಮುಂಚಿನ ನಡಕುದು ಗಹನ ಇದು ವಡಪಾವುದ ಆಯ್ತು ತಿನ್ಪುಜೆ. ಎಂಕ್ ಖಾರ ಅವಳು ಖಾರ ಇಷ್ಟ. ಬೊಕ್ಕ ಚಾದೀತೆ ಪತ್ತಿಲಕ್ಕನೆ ಚಾದೀನಿ ನಾನು. ಜೋರು ಬಡಲ ಒಂಜಿ ಮೀಟ್ ಒಂಜಿ ಮೀಟ್ ಇತ್ತೆ. ನಾನು ಸುಮಾರು ಅಡಿಗೆ ಅವಳು ಸುಮಾರು ಅಡಿಗೆ ಎತ್ತು ಅಡಿಗೆ ಅವಳು ನಾನು ನುಪ್ಪು ದಿಯೋಡು. ಇಂಕು ತಿಂದುಂಡ ಸಡನ್ಲಿ ತಿಂದುಂಡ ಬಂಜಿ ಖಾಲಿ ಖಾಲಿ ಇತ್ತನೆ ಎಕ್ಕದೆ ಕುಟ್ಟು ನೀರು ಬರ್ಕ. ಸೂಪರ್ ಸೂಪರ್. ಹಂಗ ಮುಲ್ಪದ ಕೇಕ್ ಕೊಯ್ಯರು. ಕೇಕ್ ಕೇಕ್ ಒಂದು ಜಾಲ್ಡ್ ಪಾಡ್ದೇರು. ಏಪಲ ಆ ಸೈಡ್ದ ಜಾಲ್ಡ್ ಪಾಡ್ನು ಬರ್ಸ ಬರೋದುಂಡ ತೇಕ್ ಎದುರ್ದ ಜಾಲ್ಡೆ ಪಾಡ್ದೇರು. ಕಜಿಪು ಯಾನ್ ಯಾನ್ ಮಲ್ದಿನೇಜಿ ಮಸ್ತ್ ಸಮಯ ಉಂಡು. ಯಾನ್ ಮಾಮಿ ಮಲ್ದಿನನೇ ತಿಂತಿನ ಫ್ಲವರ್ ಕಜಿಪು. ಸೊ ಯಾನ್ ಫ್ಲವರ್ ಕಂತೆ ಫ್ಲವರ್ಲ ಬೊಕೊಂಜಿ ರಡ್ಡ್ ಬಟಾಟೆ ಉಂಡು, ಐನ್ ಮಿಕ್ಸ್ ಪಾಡ್ದೊಂಜಿ ಗಸಿ ಮನ್ಪುಗ. ಬೊಕ್ಕ ಯಾನ್ ಚಿಕನ್ ಪತೊಂಬತ್ತೆ ಕಬಾಬ್ ಮನ್ಪರೆ. ದಕ್ಕಗ ಆವೊಂದಿಜ್ಜಿ. ರಡ್ಡ್ ರಡ್ಡ್ ಮುಂಚಿ ತಿಂದೆ. ಓಕೆ, ಚಾ ಕುದಿಯೊಂದುಂಡು. ಎಂಕ್ಲ ಗಹನ್ ಕರೆಂಟ್ ಇಜ್ಜಿ ಒಂಜಿ ಮೀಟ್ ಇತ್ತೆ ಬತ್ತದಿಯಾನ ತುಲೆ ಬಾರಿ ದೂಡು ಪಾಡ್ದೇರು ತುಲೆ. ಕಮ್ ಏಬಲ ಆ ಸೈಡ್ ಪಾಡ್ನು ಆ ಜಾಲ್ಡ್ ಇತ್ತೆ ಬರ್ಸ ತೇಕದು ಚಂಡಿ ಚಂಡಿ ಆಪುಂಡು. ಐಕೋಸ್ಕರ ಮುಲ್ಪ ಪಾಡ್ದೇರು. ಐಡಿಯಲ್ ಚಿಕನ್ ಕಂತೆ ಒಂಜಿ ಕೆಜಿ. ಸೊ ನೇನು ಯಾನ್ ಕಬಾಬ್ ಮನ್ಪುನುಂದು ಕಬಾಬ್ದೆಲ್ಲ ಐಟಮ್ ಪೂರ ಪತ್ತೊಂದು ಬೈದೆ. ಅದು ಒಟ್ಟು ದೂರ ತೆಗ್ಲಕ್ಕೇನೊಂದುಂಡು.
ಕರೆಂಟ್ ಇಜ್ಜಿ ಇತ್ತೆ ಏನೇನ ಮಲ್ಪುನೊಂದು ಗೊತ್ತುಜಿ ಕಜಿಪು. ಎಂಕ್ ಫ್ಲವರ್ಲ ಬಟಾಣಿ ಉಂಡ ಗೊತ್ತುಜಿ, ತೋಡಿತ್ತೆ ಬಟಾಣಿ ಉಂಡ ಅಂದ್. ಬೆರಕೆ ಬಾಡ್ರೆ ಫ್ಲವರ್ಗ್ಲ ಬೊಕ್ಕ ನೆಕ್ ಸಾದಿಯೇ ಒಂಜಿ ಚೊಂಬು. ಓಕೆ, ಒಂದು ಖಾಲಿ ಬೆಚ್ಚ ನೀರು ದೀತೆ ಯಾನ್. ಪಂಡ ಒಂದು ಕೊದ್ಯೊಂದುಂಡು. ಯಾನ್ ಚಾಪಾಡ್ದ ಪಿದೈ ಬನ್ನ ಕೊದ್ಯೊಂದುಂಡು. ಯಾನ್ ಉಗುರು ಬೆಚ್ಚ ನೀರು ನೀರು ನೀರಿಗೆ ಪಾಡೋಡು ನೀನಿ ಪಾಡ್ಗ ಮಲ್ಲೇಜಿ. ದಾಯೆ ಪಂಡ ಬಟಾಣಿ ಒಂಚೂರು ಒಂದು ಏನಾವಡು ಪಂಡ ಬುದುಲೋಡತೆ, ಐಕೋಸ್ಕರ ಒಂತೆ ಬಟಾಣಿ ಪಾಡಿಯೆ. ಓಕೆ, ಒಂತೆ ಉಗುರು ಬೆಚ್ಚ ನೀರು ದೀತೆ. ಸೊ ನೀರು ಬಂದ್ ಮಲ್ತದೆ ನೆಕ್ ಫ್ಲವರ್ ಪಾಡೊಂದುಲ್ಲೆ. ಉಂದು ಮೆಥಡ್ ಗೊತ್ತಿಪ್ಪು ಮಾತೆರೆಗ್ಲ. ಪುರಿ ಪುರಿ ಇತ್ತಂಡ ಮಿತ್ತ್ ಬರ್ಪುಂಡು ಪನ್ಪಿನ ನೆಕ್ ಪಾಡ್ನು. ಸೊ ನೆಕ್ಕಿತ್ತೆ ಉಪ್ಪುಲ ಮಂಜಲ್ಲ ಪಾಡೋಡು ಇಂಚ. ಓಕೆ, ಯಾನ್ ಕಜಿಪ್ ಮಲ್ಪರೆ ತುಲಿ ಮುಂಚಿ ಪೂರ ಕೈಟ್ ಪತ್ತೊಂದಿನಿ. ಕೊತ್ತಂಬರಿ ಇಜ್ಜಿ. ಹೊಲಣ್ಣ ಮುಟ್ಟ ಇಲ್ಲಿತ್ತದನೆ ಒಂಜಿ ಚೂರು ಕೊರ್ಲೆ, ಎಲ್ಲೆ ಕೊರ್ಪೆ ಅಂದ್ ಪಂತೊಲಿ. ಓ ದೇವ್ರೆ, ಪಂಡ ಎಂಕ್ಲು ಮುರಂದಿಂಚದೆ ಕೋಡೆಲ ಯಾನ್ ಶಾಪ್ ಹೋದ ಅತ್ತಿಗೆ ನಡೆ ಪೋಯಿನಿ, ಅವ್ಲು ಒಣಸ್ ಮಲ್ತೀನಿ. ಮುರಲ್ಲ ಒಣಸಿಜ್ಜಿ ಇಂದು ಮುರಂದಿಂಚ ಇಲ್ಲ ಒಣಸಿಜ್ಜಿ. ಅಂಚಾದ್ ಕೊತ್ತಂಬರಿ ಖಾಲಿ ಆಂಡ ಗೊತ್ತೇ ಇಜ್ಜಿ. ಏನ ಮಲ್ಪುನುಂದು ಗೊತ್ತಾವೊಂದಿಜ್ಜಿ ಎಂಕ್. ನೀರು ಬನ್ನ ಲೇಟ್ ಆವು ದಾಯೆ ಪಂಡ ಇತ್ತೆ ದೀಪಾವಳಿದ ಸೀಸನ್ ಅತ. ಚಿಕನ್ ಗಸಿ ಮಲ್ಪುವನ ತೂಕ. ಯಾನ್ ಮೀನ್ ಇತ್ತಂಡ ಚಿಕನ್ ರಪ್ಪ ಉಂದು ಮಲ್ಪುವೆ. ಆ ಚಿಕನ್ ಗಸಿ ಮಲ್ಪೆರ್ಲ ಕೊತ್ತಂಬರಿ ಬೋಡೆ. ಓ ಏನ ಮಂಡೆ ಮಾರೆ ಎನ್ನ ಸತ್ಯ ಇತ್ತೆ ಸತ್ಯ ದಾಲೇಜಿ ಮಂಡೆ ಎನ್ನ ಚಿಕನ್ ಗಸಿ ಮಲ್ಪೆರ್ಲ ವೇಟೆ ಮಲ್ಪೊಡಾಪುಂಡು. ತೂಕ ಯಾನ್ ಎನ್ನ ಹಸ್ಬೆಂಡ ಪಂತೂಪೆ ಏನ ಮಲ್ಪುನು ಬಂದು. ಗಂಜಿ ಕಬಾಬ್ ಉನ್ಪೆರ್ ಪಂಡ ಐಟೆ ಸುಧಾರ್. ಬಟ್ ತುಲೆಂದು ಈ ಫ್ಲವರ್ ಯಾನ್ ಮುಲ್ಪ ನೀರು ಪಾಡ್ದೀತೆ. ಪ್ಲಸ್ ಉಂಡು ಅವು ತೂವಂದೆ ಪುದರ್ಲ ಚಾ ಬಟಾಣಿ ಎಲ್ಲ ನೀರು ಪಾಡ್ದೀತೆ. ತುಕ ಕೇನ್ಗ ಎನ್ನ ಹಸ್ಬೆಂಡ್ ಏನ ಪನ್ಪೆರ್ ಒಂದು ಕೊತ್ತಂಬರಿದ ಪಂಡೆ ದಾಲ ಪಂಡಿಜೆರ್ ನೆರ್ಜೆರ್. ಈ ಜನ ಪನ್ಪೆರ್ ನಿಕ್ ದುಂಬೆ ಪಂಡ್ರೆ ಪೂಜ ಗಾಲಿ ಆಯ್ನಾಗ ಅಂತ. ಅರೆಗ್ ಗೊತ್ತುಂಡು ಮೊನ್ನೆ ಮೂಜಿ ದಿನ ಇಂಚ ನಮ್ಮ ಇಲ್ಲಲ್ಲಿ ಇಜ್ಜ ಸರಿ ಇಟ್ಟಂದು. ಐಕೆ ಕನಪೆ ಪಂಡೇರ್ ಬೊಕ್ಕ. ಅಂಚದಿತ್ತೆ ಸುರುಕ್ಕಾದ ಕಬಾಬ್ ನಮ್ಮ ಮ್ಯಾರಿನೇಷನ್ ಮಲ್ಪುಗ. ಕಬಾಬ್ ಪೂರ ಕೋರಿನ ಲುಂಗುದು ಪೂರ ಕೋರಿ ಮ್ಯಾರಿನೇಷನ್ ಮಲ್ತಿಕ್ಕ. ಕೋರಿ ಲುಂಗುದು ಪೂರ ದೀತೆ. ನಾನಿತ್ತೆ ಮಲ್ಪರೆ ಮಾತ್ರ ಬಾಕಿ ಮ್ಯಾರಿನೇಷನ್ ಮಲ್ತಿಯರೆ. ಸೊ ಐನಂಡ್ಲ ಮಲ್ಪುಗ. ಪೂರ ಅರ್ಧಂಬರ್ಧ ದೀತಿನ ಪೊಡಿ ನೀನಿತ್ತೆ ಪೂರ ಮಿಕ್ಸ್ ಮಲ್ತ್ ಪಾಡ್ನು. ಟೇಸ್ಟ್ ಅಂಚ ಆಪುಂಡು ನಿಂಗೆ ಗೊತ್ತುಜಿ ಮಾತ್ರ. ಬಟ್ ಪತ್ತು ರೂಪಾಯಿದ ಪಿರೊಂಜಿ ಪೊಡಿ ಪತ್ತೊಂಬೈದ ಯಾನ್ ಬೋಡಾಪುಂಡು ಬಂದು. ಉಂದು ಪೂರ ಫ್ರಿಜ್ ದೀತಿನ ಪೊಡಿಲು ಅಂದ ಮಗ. ಈ ಬರೆಲ್ಲ ಮಗ.
ಬರೆಲ್ಲ ಮಗ.
ಹಾಂ.
ಅಬ್ಬಾ ಘಾಟೆ. ಐಕ್ಕೆ ಪನ್ಪಿನಿ ಕೈತಲ್ ಕೈತಲ್ ಇಲ್ಲು ಬೋಡು, ಒಂಜಿ ಮೇಲ್ ಇಲ್ಲು ಉಪ್ಪರೆ ಬಲ್ಲಿ ಪಂದ್. ದಾಯೆ ಪಂಡ ಅಂಚಿನ ಒಂಜಿ ಕೆಲವುದ ತಾಪತ್ರಯ ವಿಷಯಗ್ ಇಲ್ಲು ಬೋಡಾಪುಂಡು. ಬಟ್ ಕೆಲವುದುಂಡತೆ ಈ ನಿರಕೆರೆ ಕೆಲವುದ ಯಾನ್ ಪನ್ಪಿನಿ ಪಂಡ ಚಾಡಿ ಪತ್ತದ್ ಪಾಡ್ನಕ್ಲೆ ಇಪ್ಪುಂಡು ಕೆಲವುದ ನಿರಕೆರೆ ಪಂಡ ಎಂಕ್ ಅನುಭವ ಆತಿನನೆ. ಕೆಲವುದ ನಿರಕೆರೆ ಪಂಡ ಅಂಚಿನ ನಿರಕೆರೆ ಬೊರ್ಚಿ ತೋಜುಂಡು. ಓಲಾಂಡ್ಲ ಸೈಲೆಂಟ್ ಏರ್ಲ ಇಜ್ಜಂದಿನ ಜಾಗಡ ಕುಲ್ಲುಗಂದ ಆಪುಂಡು. ಅಂಚ ನಿರೆಕರೆ ಇತ್ತುಂಡ ಯಾನ್ ತೆತ್ತಿ ಉಂದಿಯೆಮ್ಮೆ ಅಮಸರಡ್ ಓಲ ಗೊತ್ತಾವೊಂದಿಜ್ಜಿತ್ತೆ. ಹ್ಞೂ ಬರೆಯರ ಬೇತೆ ಬರೆಯಲ್ಲ ಪೋಲಿ. ಮತ್ತೆ ಯಾವ ಜನ ನೇನಿತ್ತೆ ಪಾಡೋಡಪ್ಪ ಏನು ಕಲರ್ ಚೇಂಜ್ ಕಬಾಬ್ದ ಪುಡಿತ ತೂಕ ಮಿಕ್ಸ್ ಆನಾಗ ಲಾಯ್ಕಾವೆ. ಕೆಲವು ನಿರಕರೆ ಎಡ್ಡೆ ಪೇರು ಮಸ್ತ್ ಹೆಲ್ಪ್ ಗಾರ್ಡ್ ಏನೆಕ್ಲ ಎಡ್ಡೆ ಪೇರು. ಕೆಲವೇನ ಗೊತ್ತನೆ ಮುಲ್ಪದ ಒಂಜಿ ವಿಷಯ ಕೇಂದು ಬೊಕ್ಕೊಂಜಿ ವಿಷಯ ಒಂಜಿ ಕೊಡಿ ಪನ್ಪಿನಿ. ಅವು ನಿರೆಕರೆ ಬೋಡುಂದಿಜ್ಜಿ ನಮ್ಮ ಫ್ಯಾಮಿಲಿ ಇಡ್ಲೋಂಡು ಅಂಚೆನೆ ನಿರಕೆರೆ ಬೋಡುಂದು. ಅಯ್ಯಯ್ಯ ನಿರಕೆರೆ ಬೋಡುಂದಿಜ್ಜಿ ಶಿಶಿ. ಹ್ಞೂ ಅಂಗಿಡು ತೆತ್ತಿ ಐನಿ ನರಕದ.
ಆಳು ಅಂಚಿನೆ.
ಎಂಕ್ ದೂರ.
ಅಂಚಿನ ನಾನು.
ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಗೆತ್ತಿಲ್ಲ ಗಿಪ್ಪುಲೆಮ್ಮ.
ಫ್ರಿಜ್.
ಹಾಂ ಹಾಂ ಒಂಜಿ ಸ್ಪೂನ್ ದೆತ್ತು ಪಾಡ್ಲೆಪ್ಪ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡಂತಲ್ಲಿ ಪಾಡ್ಲೆ, ಒಂಚೂರು ಪಾಡ್ಲೆ. ಕಬಾಬು ಒಂದು ತುಲೆ ಪೇಸ್ಟ್ ಇಂಚಾಂಡ.
ಉಲೈದ.
ಹಾಂ.
ಕರೆಕ್ಟ್ ಆಯಂ ಬಣ್ಣ.
ಸರಿ, ಕರೆಕ್ಟ್ ಕರೆಕ್ಟ್. ಈ ಬರೆಲ್ಲ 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 ಗಡಿ ಗಡಿ ಬರೆಲ್ಲ ಬರೆಲ್ಲ ಪಂದುಂಡತ್ತೆ ಇತ್ತೆ ಒನಸ್ ಮಲ್ಪುನಾಗಲ ಒನಸ್ ಮನ್ಪುನ್ ಪನ್ಪಿನತ್ತು ಬರೆಲ್ಲ ಅಂದೇ ಪನ್ಪಿನಿ. ಚಾ ಪರ್ನಾಗಲ ಬರೆಲ್ಲ ಅಂದೇ ಪನ್ಪಿನಿ ಯಾನ್. ಅವು ಒಂಜಿ ಉಂದು ಅದು ಬೋತು ಎಂಕ್.
ಟೆನ್ಷನ್.
ಟೆನ್ಷನ್ ಅದು ಬೋತುಂಡು.
ಎಂಕ್ ಗೊತ್ತು ಮೀಡಿಯಾ ಅಂತಾರೆ.
ಓಕೆ, ಒಂದು ಓಕೆ ಯಾನ್ ನೀರು ಪಾಡ್ದು ಬೇಯರ್ ದೀಪೆ. ಬೊಕ್ಕ ಬತ್ತಿಲಕನೆ ಕಡಾಯಿ ಹಾಕ್ನತೆ ಕೊತ್ತಂಬರಿ ಬತ್ತಿಲಕನೆ.
ಮುಂದಾದ.
ಹ್ಞೂ.
ಮರಳಿ ಕ್ಲೀನ್.
ಒಂಚೂರು ಉಪ್ಪು ಪಾಡೋಡು. ಒಲ್ಲ ತೆಡ್ಲು ಬರೋದುಂಡು. ಏನ ಏನು ಅನ್ಪೋರ್ ಗಾಡಿ ದಿಯಾರೆ?
ಐಟ ಪಾಡ್ರೆ ಬಂತೀನಿ ಡ್ರಮ್ ಗೆಪ್ಪು ಅಂತೀರಲ್ಲ ಈ ಕಡೆ.
ಅಂದಿರು ಡ್ರಮ್ಮು ಇತ್ತನ್ನಲ್ಲ ಪ್ರಾಬ್ಲಮ್ ದಾದ ಇರೆ ಗಾಡಿ ಉಲ್ಲ ಕಂಡ್ರೆ ಆಪುಜೆ.
ಗಾಡಿ ಬರ್ಪುಜಿ ಐತ ಅಂಚಿ ಅಂತ ಕೊಂಬುಲ ಬರ್ಪು.
ಅತ್ತು ಬುರ್ಚಿ ಈರ್ ಗಾಡಿ ನಿಚ್ಚದಿಲಿ.
ಅಥವಾ ಅಂಚು ವೈಪರ್ ಇಂಚೆ.
ಇಂದು ಕಂತಾರ ಏ ಅಭಿ ಕೊತ್ತಂಬರಿ ಕಂತಾರ
ಪೂರ ಉಂಡಾಯ್ತು. ಹಾಂ ಹಾಂ ಆಯ್ತು.
ಲಕ್ಕ ಮೆತ್ತು ಮಿಂಚು ಬರೋದನ್ನು ಕೋಪ ಅಂದಲ್ಲ. ಓ ಗಾಳಿಂಡು ಈ ಸಲ ಬರ್ಸುಂಡು ಗೆತ್ತ ಬಾರಿ. ಓ ದೀಪದ ಬೋ ಅಭಿ ಬರ್ಸೊಂಡು ಗೆತ್ತ ಬರ್ಸೊಂಡು ಗೆತ್ತ ಬಾರಿ ಜೋರು.
ಹಾಂ ಮರಿಯಲ್ಲ ಮಗ
ಏನ ಮರಿಯಲ್ಲ ದೀಪಾವಳಿ ಬತ್ತನ್ ಮಾರೆ ನಾ ಮರಿಯಲ್ಲ ಎಂಡ ಒಂದು ಬತ್ತಡು ಇಯರ್ ಎಂಡ ಒಂದು ಬತ್ತನು ಮರಿಯಲ್ಲ ಅನ್ಪರಿಯರು.
ನನ್ನ ನನ್ನ ತಿಳಿದು ಬರ್ತ ನನ್ನ ತಿಳಿದು ಬರ್ತ.
ಹ್ಞೂ ಅತ್ತಿಯೇ ಒಂದು ಗೂಡ್ದೀಪ ಮಲ್ಪರೆಜ್ಜಾ
ಅದು ಒಂಚೂರು ಇತ್ತು
ಒಯ್ಪೋರಾ ಪೊಕ್ಕಾನ್ ಪೋರಾ?
ಬರ್ತಾ ಅಂದಿರ ಬಟ್ ಇಲ್ಲ.
ಹಾಂ ಓಕೆ.
ಇಜ್ಜಿ.
ಯಾನ್ ಚೂರು ತಿಡ್ಲು ಅಲ್ಲಯ್ಯ ಕರೆಂಟ್ ಪೋಂಡು ಎನ್ನೊಂಜಿ ಸತ್ಯ ಒಂದು ಏತ
ಈ ಪೂರ
ಚಿಕ್ಕ ಚಿಕ್ಕ ಶೆ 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 ತೂಕೈತೆ ಗಂಟೆ ಏಲಾಯ್ನಿ ಕರೆಂಟ್ ಬೋರ್ಡು. ಯಾನ್ ಮಸಾಲ ಪೂರ ಫ್ರೈ ಮಲ್ತೀಂಡ ಕರಪ್ಪ ಕ ಅದೇ ಮಸಾಲ ಪೂರ ಫ್ರೈ ಮಲ್ತೀಯೋಡ ಬೊಕ್ಕ ಮಿಕ್ಸರ್ ಪಾಡ್ದು ಗ್ರೈಂಡರ್ ಪಾಡ್ದಾರಪ್ಪ ಅಂಚನೆ ಮಲ್ಪುಂಡು.
ಡ್ಯಾಡಿ.
ಚೆಕ್ ತೆಡ್ಲು ಬರೋದುಂಟು. ಓಕೆ ಗಂಟೆ ಅದು ನೆನ್ಮ ಸೊ ಕಜ್ಜಿ ಕೊದ್ದೆರ್ದಿಯೆ ದಾದನೇನ ಪುಣ್ಯ ಕರೆಂಟ್ ಬತ್ತಡು. ಯಾನೆಂದಿತ್ತೆ ಈ ತೆಡ್ಲು ಬರಂದಂದು ತೆಡ್ಲು ಪಂಡ ಅದೋಟು ಓಲ ದೂರ ಅಡ್ಕೆ ಇನ್ನು ಕಜಿಪ್ ಸಣ್ಣ ಅದು ಭಜನೆ ಮಲ್ತೆ ಯಾನ ಮೊಕುಲು ಮೇರೆ ಕೊಂಜಿ ಮೀನ ಕೊಂಜಿ ಫೋನ್ ಬತ್ತಂಡು. ಸೊ ಅಂಚಾದೆ ಗಹನಲ್ಲೇ ತೊಂದು ಬಾಡಿಗೆ ಪೋಯೆರು. ಎನ್ನ ಕಬಾಬ್ ಕೈಪೊಡು ಕಬಾಬ್ ಕೊಂಜಿ ಎಣ್ಣೆ ಯಾವ ಅಂಚ ಚೂರು ಮುರಂದ ಎಣ್ಣೆ ಉಂಡು ಪಾಡ್ನ ಬುಡ್ ಚೆನ್ನ ಆಪುಂಡು ಇಂಕ್ ತೂಕ ಮೊಕುಲು ಬರಡಾ ಅಂದ್ ಇಂಕಾಪುನು ರೈಸ್ ಲಾಕ ಬೇಡಿ ಯಾನು. ಓಕೆ ಸುಮಾರು ಜನಗಳ ಸಾರಿ ಪರ್ಚೇಸ್ ಮಲ್ದಾರೆ. Thank you so much ನಿಕ್ಲೆ ಎಂಕ್ಲ ನಂಬಿಕೆ ದೀದ್ ಸಾರಿ ಪರ್ಚೇಸ್ ಮಲ್ದಾರ್. ಬೊಕ್ಕ ಹೇಮಕ್ಕನಲ್ತ ಇಂಚಿಂಚ ಇಶ್ಯೂ ಆಂಡ್ ಐನ್ಲ ಕೇಂದ್ ನಿಕುಲು ದಾಲ ಒಂಜಿ ಉಂದು ಮಲ್ಪಂದೆ ಬೇಜಾರು ಮಲ್ಪಂದೆ ನಿಕುಲು ವೆಯ್ಟ್ ಮಲ್ದಾರ್. Thank you so much ನಿಕ್ಲೆಗ್. ಸೊ ಎಂಕುಲು ಇತ್ತೆದ ರೀಸೆಂಟ್ ಆದ್ ಎಂಕುಲು ಸಾರಿ ಪಾಡ್ದ ಮಸ್ತ್ ಶೋಕುಂಡು. ಮೇ ಬಿ ಯಾನ್ ಕೋಡೆಲ ಒಂಜಿ ಎನ್ಮ ಸಾರಿ ಪಾಡ್ದೆ ಒಂಜೇ ಪ್ಯಾಟರ್ನ್ ಶೋಕುಂಡು ಸಾಫ್ಟ್ ಸಿಲ್ಕ್ ಸಾರಿ ವರ್ತನ್ ಪನೊಲಿ ಅವು ಪ್ರೈಸ್ಗ್. ಬಟ್ ಫೋರ್ ಹಂಡ್ರೆಡ್ the ಸಾರಿ ಪಾಡ್ದ ಐತ ಬಗ್ಗೆ ಯಾನ್ ಪನ್ಪುಜಿ ದಾಯೆ ಪಂಡ ಅವು ಲೋ ಕ್ವಾಲಿಟಿದ ಅವು ಒಂದು ಸಾರಿ. ಸೊ ಐನ್ಲ ಕೆಲವು ಜನ ಪರ್ಚೆ ಪರ್ಚೇಸ್ ಮಲ್ದರ್. ಬಟ್ ಐತ ಮೆಟೀರಿಯಲ್ದ ಬಗ್ಗೆ ಎಂಕ್ ಪನ್ಪುಜ ದಾಯೆ ಪಂಡ ಅವು ಲೋ ಬಜೆಟ್ದ. ಸೊ ಅಂಚಾದ್ ಐತ ಅವು ಏತ್ ಲೋ ಬಜೆಟ್ದ ಅತೆ ಐತ ಕ್ವಾಲಿಟಿ ಆತ್ ಪಂಡ್ರೆ ಯಾನ್ ಇಷ್ಟ ಮಲ್ಪುವೆ. ಬಟ್ ಇತ್ತೆ ನನದ ಆತ ದುಂಬುದ ಪೂರ ಸೀರೆ ಪಾಡ್ದ ಮಾತೆರ್ಗ್ಲ ಇಷ್ಟ ಆತಂಡು ಗೆತೊಂದಿನಕಲ್ನ ಎಂಕಲ್ನ ಗೆತೊಂದಿನಕುಲು ಕೂಡ ಕೂಡ ಗೆತೊಂದುಲ್ಲೆರ್. ಅಂಚಾದ್ ನನ ಎಂಕುಲು ಆನ್ಲೈನ್ ಪಾಡ್ನಲ ಮಸ್ತ್ ಶೋಕುಂಡು ಸಾಫ್ಟ್ ಸಿಲ್ಕ್ ಮಾತ ಮೆಟೀರಿಯಲ್ ನೋಡುತ್ತೆ ಸಾಫ್ಟ್ ಸಿಲ್ಕ್ ಮಸ್ತ್ ಶೋಕುಂಡು. ಅಂಚಾದ್ thank you so much ನಿಕ್ಲು ಏರ್ ಮಾತ ಎಂಕಲ್ಡ ಸೀರೆ ಗೆತ್ತೊಂದರೆ thank you so much ನಿಕ್ಲೆಗ್. ನಿಕ್ಲು ನಲ್ಲಾತ್ ನಿಕ್ಲೆಗ್ ಸೀರೆ ದೆತೊನ್ಲ ಕಾರ್ಡ್ ಪಂಡ ಎಂಕ್ಲೆಡಂದತ್ ಬೇತಕ್ಲ್ಡಲ ಕೆಲವರಿಗೆ ಸಾರಿ ಪ್ರಿಯರು ಉಪ್ಪುವೆರ್ ಕೆಲವೇರು ಮಸ್ತ್ ಡ್ರೆಸ್ ಪರ್ಚೇಸ್ ಮಲ್ಪುನಕುಲು ಇಪ್ಪುವೆರ್. ನಿಕ್ಲೆಗ್ ಅಂಚ ಎಡ್ಡೆ ಎಡ್ಡೆ ಡ್ರೆಸ್ ಪರ್ಚೇಸ್ ಮಲ್ಪುಲ ಕಾರ್ಡ್ ಪಂದ್ ಯಾನ್ ಹಾರೈಸವೆ. Thank you so much. ಬೊಕ್ಕ ದೀಪಾವಳಿಲ ನನ ಎಲ್ಲ ಒಂಜಿ ದಿನ ಉಪ್ಪುನು. ನಿಕ್ಲೆಗ್ ದೀಪಾವಳಿ ಬರ್ಬದ ನಿಕ್ಲೆ ದುಂಬೆ ಯಾನ್ ವಿಶ್ ಮಲ್ತೊಂದುಲ್ಲೆ. ಮಾತೆರ್ಗ್ಲ ದೀಪಾವಳಿ ಬರ್ಬದ ಹಾರ್ದಿಕ ಶುಭಾಶಯ. ದಾಯೆ ಪಂಡ ಎಂಕ್ ಒರೊರ ನೆನಪಾಪುಜಿ ದೀಪಾವಳಿ ಬನ್ನಾಗ ವಿಶ್ ಮಲ್ಪುಗ ಬೊಕ್ಕ ನೆನಪಾಪಿನಿ ಶೈ ಯಾನ್ ವಿಶ್ ಮಲ್ದೊಡುಂದು. ಐಕೋಸ್ಕರ ಯಾನ್ ಅಡ್ವಾನ್ಸ್ ಆದ್ ನಿಕ್ಲೆಗ್ ವಿಶ್ ಮಲ್ತೊಂದುಲ್ಲೆ. Thank you so much ಮಾತೆರೆಗ್ಲ. ಓಕೆ, ತೆಡ್ಲ್ ಬರೋಂದುಂಡು. ಯಾನ್ ಫಸ್ಟ್ ಟೈಮ್ ಈ ಫ್ಲವರ್ ಕಜಿಪ್ ಮಲ್ಪುನು, ಫ್ಲವರ್ ಕಜಿಪ್ ಮಲ್ಪುನು. ಇಂಕ್ ಫ್ಲವರ್ ಕಜಿಪ್ ಮಲ್ತದೇ ಗೊತ್ತುಜ್ಜಿ, ಬಟ್ ಮಾತೆರ್ಲ ಮಲ್ಪುವೆರ್ ಫ್ಲವರ್ ಫ್ಲವರ್ ಅಂದ್. ಐಕೆ ಯಾನ್ ಎಂಕ್ಲೆ ಎಲ್ಲಲ್ ದುಂಬು ಮಾಮಿನ ಎಲ್ಲಲು ಶುಕ್ರವಾರದಾನಿ ಜಾಸ್ತಿ ಫ್ಲವರ್ ಬಟಾಟೆ ಬಟಾಣಿ ಉಂದೆ ಮೂಜಿ ಮಿಕ್ಸ್ ಮಲ್ತದ್ ಮಲ್ತೊಂತೇರು. ಸೊ ಅಂಚ ಯಾನ್ ಇನಿ ಮಲ್ತೀನಿ. ಬರ್ಸ ಬರೋ ಒಂದು ಈ ಬರ್ಸ ಏಪ ಕೈದಾಯರ್ನ ದೇವರಿಗೆ ಗೊತ್ತು. ಚೂರು ಕೊದ್ಯಾಡು. ಬೊಕ್ಕ ಪಾಪ ಮೇರು ಗೂಡ್ದೀಪ ಅರ್ಧಡೆ ಮಲ್ತು ಉಂತದೇರು. ಬೇಜಾರಾವೊಂದುಂಡು, ಅದಕ್ಕೆ ಟೈಮೇ ಇಜ್ಜಿ ಗೂಡ್ದೀಪ ಮಲ್ಪರೆ. ಖಾಲಿ ಬಿದಿರದ ಪೂರ ಕಟ್ಟದೀತೇರು, ಬಿದಿರ ಬಿದಿರ ಗೊತ್ತುಜ್ಜಿ, ಐನ್ ಕಟ್ಟದು ಬರ್ದೀತೇರು. ನಾನು ಐಕ್ ಒಂದು ಪೇಪರ್ ಅಂಟ ಅಣ್ಣಾಂಡ್, ಪ್ಲಾಸ್ಟಿಕ್ ಪೇಪರ್ ಅಂಟ ಅಣ್ಣಾಂಡ್ ತುಲೆ. ಪಾಪ ಏತ್ ಬಂಗ ಬೈದೆರ್ ನೆಕ್ ಗೊತ್ತುಂಡೆ. ನಾನೈತೆ ಒಂಜೇ ದಿನ ಉಪ್ಪುಂಡು, ಇನಿ ಆವೊಡು ಕಂಪ್ಲೀಟ್ ಇಜ್ಜಿಂಡ ಆಪುಜಿ. ಇನಿ ಮಲ್ಪೊಡು ನೀರಲ್ಲ ಇತ್ತೆ ಬಾಡಿಗೆ ಎತ್ತನ್ ಪೋಯೆರ್. ಇತ್ತೆ ಏಪ ಆಪುಂಡು ಗೊತ್ತುಜ್ಜಿ, ಇಜ್ಜಿಂಡ ದುಂಬುದನೆ ಪಾಡ್ನು. ಎಂಗ್ಲ ಈ ಸಲ ಫಸ್ಟ್ ಟೈಮ್ ಇಲ್ಲದ ಗುಡ್ದೆಪ್ಪ ಮಲ್ಪುನು. ಗಹನುಗೊಂಜಿ ತೋಜಾಗ ಪಂಡ್ ದಾಯೆ ಪಂಡ ಆ ಜೋಕ್ಲೆಗ್ ಒಂಜಿ ಇಂಟ್ರೆಸ್ಟ್ ಇಪ್ಪುಂಡತೆ, ಇಲ್ಲಲ್ ಕುಲೊಂದು ಮಲ್ಪುನ, ಆಯಿಲೊಂಜಿ ತೂಪಿನ, ಆಯಿಲೊಂಜಿ ಕಟ್ ಮಲ್ಪುನ, ಅವು ಪೂರ ಇಂಟ್ರೆಸ್ಟ್ ಇಪ್ಪುಂಡತೆ. ಐಕೋಸ್ಕರ ಐಗೋಸ್ಕರ ಇಲ್ಲಲ್ ಗುಡ್ದೀಪ ಮಲ್ತೀನಿ. ತೂಕ ಅವು ರೆಡಿ ಅಂಡ ಯಾನ್ ನಿಕ್ಲೆಗ್ ಶೇರ್ ಮಲ್ಪುವೆ. ಒಂಜಿ ತೂಪೆ ಏತ್ ಕೈಪೆರೆ ಆಪುಂಡು ಒಂದು ಲೆಕ್ಕದ ಕೈಪುಗ. ಒಂದು ಉಂದು ಆಂಡ್ ಬೆಚ್ಚ ಆಂಡ್ ಪಾಡುವೆ.
ಅಮ್ಮ, ಕರೆಂಟ್ ಪೋಂಡು. ಫ್ಲವರ್ಲ ಬಟಾಟೆ ಬಟಾಣಿ ಸಾರು. ಕರೆಂಟ್ಲ ಪೋಂಡು ಮಾರೆ. ಓಕೆ, ಉಂದು ರೆಡಿ ಆಂಡ. ನಾನೊಂಜಿ ನಾನೊಂಜಿ ಏನಾಜಿ ಕೈಪೆ ಬೊಕ ಫ್ರಿಜ್ ದೀಪೆ ಎಲ್ಲೆಗಾಪು. ಈ ತೂರಿ ನಾನು ಏನು ಫ್ರಿಜ್ ದೀಪೆ. ಮೆಲ್ಲ ಪಂಡ ಮೆಲ್ಲನೆ ಮನ್ಪುನು. ತಿನ್ಕ. ಕೋಡೆ ಎಂಗ್ಲ ಅತ್ತಿಗೆ ನಾವು ಉಂತೀನಿ ಅವು ಮೀನು ಸಾರು ಇತ್ತಲ್ಲ, ಮೇರ್ ಕಬಾಬ್ ಕಂದೇರು ಮುನ್ನೂರು ರೂಪಾಯಿ ಪತ್ತು ಪೀಸ್. ಯಾನ್ ಇರ್ನೂತ ಮುಪ್ಪದೈನಿ ಕಬಾಬ್ ಏತ್ ಮಲ್ತೆ ತುಲೆ. ನಿಜವಾದ ಪನ್ಪಿನಿ, ಪತ್ತು ಪೀಸ್ಗೆ ಮುನ್ನೂರು ರೂಪಾಯಿ ಕೊಡ್ತೀರ ಮೇರು. ಹಾಂ, ಮುಪ್ಪತ್ತು ರೂಪಾಯಿ ಅಲ್ಲಕ್ಕ. ಹೌದಾ? ನೆದ್ದು ಒಂಚೂರು ಮಲ್ಲ ಕೆಲದ ಐತಿ. ನಮ್ಮ ಇಲ್ಲ ಕಲ್ತು ಮನ್ಪಿನಾನೇ ಬೆಟರ್. ಒಲ್ಲೇರು ಪಪ್ಪ. ಯಾನ್ ಕೊತ್ತಂಬರಿ ಸೊಪ್ಪುಲ ಎಂತ ಬಾಡಿಗೆ ಹೋತೇರತ್ತ ಅಂಚೆನೆ ಕೊತ್ತಂಬರಿ ಸೊಪ್ಪುಲ ಪುದೀನೆಲ್ಲ ಕಣ್ ಇಜ್ಜ ಕಂಡ್ರೆ ಬಂತೀನಿ. ಬರ್ಸಾರೊಂದುಂಡಾ? ಉಂಡಾ ಬೇ? ಓ thank you Abhi, thank you. So ಉಂದಾದ ಉಂದಾದ ಬರಗಂತಾರೆ ಒಂಜಿ ಪಂಡ ನಾಲ್ಪತ್ತಾರು ಪರ ಒಂದೇನಾ ಕೇಕ್
ಏಕತ್ತ ಹಾಗೆ.
ಏರ್ ದಿದ್ ಕೊರ್ನಿ.
ಯಾ ಯಾನಿದೆ.
ಎತ್ತು ಏರ್ ಕೊರ್ಪಿನ ಮಾರ ಇದು
ಅತ್ತಿಯೇ ಈರವು ದಾಯಗ ಐನ್ ಕೇಕ್ ಪೂರ ಐನ್ ಪೂರ ದಾಯಗ್
ಕೇಕ್ ಹತ್ತಿಯವು.
ಕೇಕ್ ಹತ್ತವು.
ಮೊಗ ಪಟಾಕಿಯಾ ಮೊಗ
ಹತ್ತು. ತಿನ್ರೆ.
ಅವು ಪೂರ ದಾಯಗವ್ವಿ ಒಂಜಿ ಎಡ್ಡೆಂಚಿನ ವಸ್ತು ದೇತು ಕೊರ್ಲೆ.
ಒಡ್ಚಿ ಬಂಡೆ ಕೊಂಚಿ ಬೋರ್ಡ್ ಮಣಿ ಬೊಕ್ಕ ಬೊಕ್ಕೇನ.
ಮುಖ.
ಬೋರ್ಡ್ ಬನ್ನಿ ಬೊಕ್ಕ ಆಯ್ ಆಯ್ ಪಲ್ಲಗ್ಗ ಕೇನುಡು ನಿಜ್ಜಿ.
ಕನಪಿದೆ ಅಪರೂಪ ಒಂಜಿ ಕನಪಿನ ಬೊಕ್ಕ ಅಪರೂಪ ಒಂಜಿ ಕನಪಿನ ಬೇತೆ ಜೋಕುಲು ಪೂರ ಸಾಲೆಡ್ ಕಾನ್ ತಿನ್ಪ ತೋಜುಂಡು ಐಕೆ.
ಹಾ ಅವಂದು ಪೋ ಬರಲ್ಲ ಬರಲ್ಲ ನೀಕು ತಿರ್ಗೇರ್ನೆ ಬರಲ್ಲ ಪೋ.
ತಿರ್ಗಾರೆ.
ಹಾ ಬೊಕ್ಕ ಬರೆ ಬನ್ನಯಿ.
ತಿರ್ಗಾರೆ.
ಬರೇಜಿರ ಒಂದು ಉಪ್ಪಾಡುಚ್ಚೆ.
ಮುಪ್ಪತ್ತು ಕಬಾಬ್ ಕ್ಯಾನ್ಸಲ್, ಸ್ಪ್ರೈಟ್ ಕ್ಯಾನ್ಸಲ್, ಕಬಾಬ್ ಬುಡ್ಚಿ, ಸ್ಪ್ರೈಟ್ ಕ್ಯಾನ್ಸಲ್, ಸ್ಪ್ರೈಟ್.
ಮೂಜಿಲ ಗಂಡ.
ರೈಟ್ ಅತ್ತ.
ಏನ ಏನೇ ಕಾ ಅಭಿ ಆ ಎಂಚಿನ ಪೂರ ಉಂಡ ತಾಯಿ ಮ್ಯಾಂಗೋ ಜ್ಯೂಸೇ ಪರ್ಪಿನಿ ದಾಯಗ್ ಏಪದ ಏಪದ.
ತುಲೆ. ಮ್ಯಾಂಗೋ.
ಆಯ್ ಬೋರ್ಡ್ ಗೆತ್ತ.
ಬೋರ್ಡ್ ಬೋರ್ಡ್ಗೆ ಬಂಡಂಡ ಈರೆ ಗೊಂಜಿ.
ತುಲೆ.
ಇಲ್ಲ ಬೇರೆ ಎಕಂಡ ಬರ್ತೇನೆ.
ಮುರಣಿ ದಿನ ಚೈನೆ ಬರೊಂದುಲ್ಲೆ.
ಹೆಜ್ಜೆ.
ರೈಟ್ ಗೆತ್ತ ಎಂಕ್ ಬ್ಯಾಂಕ್ ಬಂಡಿ.
ಮೂರು ಜನ ಕ್ಲೋಸ್ ಒಂಜಿ ಕಣತೆ ತೂಲೆ. ಇರುವತ್ತು ರೂಪಾಯಿದ ಇಂಚಿನಯ್ಯೆ ಸ್ಟಿಂಗ ಅವು ಇರುವತ್ತು ರೂಪಾಯಿದ ಏನೋ ಫ್ರೀಜಾ ಬ್ರೀಜಾ.
ಓ. ಅವು ಫೀಸ್ ಫೀಸ್. Fees fees.
Fizz ಎನ್ನ ಕಬಾಬ್ ಕರ್ಂಚಿನ ಕರ್ಂಚಿನ್ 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 ಕರ್ಚಿನ್ ಕರ್ಂಚಿನ. ಓ ಹಾ ಪ್ಯಾಂಟ್.
ಕರೆಂಟ್.
ಕರೆಂಟ್ ಇಜ್ಜಮ್ಮ ನೀನಬೇ ಏನಕ್ಕ ಒಬ್ಬರ.
ಹ್ಮ್. ಬರ.
ಇದು ಗಹನಿಗೆ, ಇದು ನನ್ನ ಹಬ್ಬಿಗೆ, ಇದು ನನಗೆ. ನೀನ ರೇಟ್ ಅಡ್ಲುಂಡ ಕೊತ್ತಂಬರಿ ಸೊಪ್ಪುಲ ಪುದೀನಲ್ಲ ಒಂಜೇನಾ ಪಡ್. ಊಟ ಮಾಡುವನಾ? ಊಟ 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 ಊಟ.
ನೀನು ಸಪ್ರೇಟ್ ಪೂರ.
ಹ್ಞೂ ಊಟ ಮಾಡುವನಾ?
ಹ್ಮ್.
ಹಬ್ಬಿ ಉನ್ಕನಾ ಕೇಂಡಯ್ಯೇ ಉನ್ಕನಾ ಅಲ್ಲ ಪಾತೋನೇರೆ ಬಡ್ಡ ಆಪುಂಡು ಕಬಾಬ್ ಉಲ ಇವೆ ಕಾಯಿ ನಗರಿ ಮಾಡಾತನೆ.
ಬಡ ತಿನ್ನಬೇಕು ಕಬಾಬ್ ತಿನ್ನ ಬಡ.
ಉನ್ಕನಾ?
ಹ್ಞೂ.